ರಸ್ತೆ ಕಾಮಗಾರಿ ವಿಳಂಬ ಮತ್ತು ಅವ್ಯವಸ್ಥೆ ಖಂಡಿಸಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಲಾಯಿತು. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ವಸತಿ ಶಾಲೆಯ ಮುಂಭಾಗ ಗ್ರಾಮಸ್ಥರು ಧರಣಿಯನ್ನು ಕುಳಿತಿದ್ದಾರೆ. ಹೌದು, ವೈಟ್ ಫೀಲ್ಡ್ ಇಂದ ಕೆಂಪೇಗೌಡ ಏರ್ಪೋರ್ಟ್ಗೆ ರಸ್ತೆ ಕಲ್ಪಿಸುವ ರಸ್ತೆಯನ್ನು ತಡೆದು ಪ್ರತಿಭಟನೆಯನ್ನು ನಡೆಸಿದ್ದು, ಕಳೆದ 7-8 ವರ್ಷಗಳಿಂದ ರಸ್ತೆ ಕಾಮಗಾರಿ ನಡೆತಿರೋದರ ಹಿನ್ನೆಲೆ ಕೆಆರ್ಡಿಸಿಎಲ್ ಸಂಸ್ಥೆಯಿಂದ ಕಾಮಗಾರಿ ವಿಳಂಬ ಆಗ್ತಿದೆ ಅಂತ ಆರೋಪಿಸಿ ಬೂದಿಗೆರೆ ಕ್ರಾಸ್ನಿಂದ ಮೈಲನಹಳ್ಳಿವರೆಗೂ ಕೂಡ ಈ ರಸ್ತೆ ಕಾಮಗಾರಿ ಮಾಡಲಾಗ್ತಿದ್ದು, ದಿನನಿತ್ಯ ಅಪಘಾತಗಳಿಂದ ಗ್ರಾಮಸ್ಥರು ರೋಸಿ ಹೋಗಿದ್ದಾರೆ. ಹೀಗಾಗಿ ಪ್ರತಿಭಟನೆಯಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದ್ದು, ಟ್ರಾಫಿಕ್ ಜಾಮ್ನಿಂದಾಗಿ ವಾಹನ ಸವಾರರು ಪರದಾಟವನ್ನು ಅನುಭವಿಸಿದ್ರು. 2-3 ಬಾರಿ ಪ್ರತಿಭಟನೆ ಮಾಡಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದು, ಕೆಆರ್ಡಿಸಿಎಲ್ ಸ್ಥಳಕ್ಕೆ ಬಂದು ಪರಿಹಾರ ಸೂಚಿಸುವವರೆಗೂ ಧರಣಿ ಬಿಡೋದಿಲ್ಲ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದಲ್ಲಿ ಇದೀಗ ಪ್ರತಿಭಟನೆ ಮಾಡಲಾಗ್ತಿದೆ.
ಬಗ್ಗೆ ನಾವೇನು ಮಾಡಿದ್ವಿ, KRDCL ಇದು ಮಾಡಿದ್ರು. ಆಮೇಲೆ 2023ರಲ್ಲಿ ಇದೇ ಥರ ನಾವೇನು ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ. ಆ ಟೈಮಲ್ಲಿ ಏನು ಮಾಡಿದ್ರು, KRDCL ಅಧಿಕಾರಿಗಳು ನಿಮ್ಮ ಭರವಸೆ ಈಡೇರಿಸ್ತೀರಿ, ನಮಗೆ 3 ತಿಂಗಳು ಟೈಮ್ ಕೊಡಿ ಅಂದ್ರಿ. ಅವಾಗ ನಾವೇನು ಮಾಡಿದ್ವಿ, ಆ ಭರವಸೆ ಮೇಲೆ ಪ್ರತಿಭಟನೆ ರಿಲೀವ್ ಮಾಡಿದ್ರು. ಇದುವರೆಗೂ ಏನೂ ಮಾಡಿಲ್ಲ. ಏನು ಮಾಡಿದ್ರು ಏನು ಗೊತ್ತಾ, KRDCL ಅಧಿಕಾರಿಗಳು ಈ ಕಡೆ ಗಮನ ಸೆಳೀತಾ ಇಲ್ಲ. ದಿನ ಆಕ್ಸಿಡೆಂಟು, ದಿನ ಆಕ್ಸಿಡೆಂಟ್, ಎಷ್ಟೋ ಜನ ಒಂದು 30-40 ಜನ ಸಾವನ್ನಪ್ಪಿದ್ದಾರೆ, ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ. ನಾವು ಏನು ಇದು ಮಾಡಿದ್ರು ಅವ್ರ ತಲೆ ಕೆಡ್ಸ್ಕೊಂತ ಇಲ್ಲ. ಆಮೇಲೆ ಸರ್ಕಾರ ಗಮನಕ್ಕೂ ತಂದ್ರು ನಾವು ದುಡ್ಡಿಲ್ಲ ಅಂತ ಹೇಳ್ತಾರೆ, ಗುಂಡಿಗೆ ಮುಚ್ಚೋದಕ್ಕೂ ದುಡ್ಡಿಲ್ಲ ಅಂತಾರೆ. ನೆಕ್ಸ್ಟ್ ನಮ್ಮ ಹೋರಾಟ ಏನ್ ಮಾಡ್ತೀರಾ ಅಂದ್ರೆ, ಮನೆ ಮನೆಗೂ ನಾವು ಚಂದ ಎತ್ಬಿಟ್ಟು ಜೋಳಿಗೆ ಜೋಳಿಗೆ ಹಿಡಿದಿರ್ತೀರಿ. ನೆಕ್ಸ್ಟ್ ಮನೆ ಮನೆ ಜೋಳಿಗೆ ಹಿಡ್ಬಿಟ್ಟು ನಮ್ಮ ಕಾಸಲ್ಲಿ ನಾವೇ ಗುಂಡಿ ಮುಚ್ಚಿಬಿಟ್ಟು ಟಾರ್ ಹಾಕ್ಸ್ತೀರಿ ಡಾಂಬರ್. ಇದು ಇವತ್ತು ಏನಾದ್ರು ಇದು ಮಾಡಿಲ್ಲ, ನೆಕ್ಸ್ಟ್ ಹೋರಾಟ ನಮ್ದು ಅದೇ. ಪ್ರತಿ ಹಳ್ಳಿಯಲ್ಲೂ ಪ್ರತಿ ಮನೆ ಮನೆಗೂ ನಾವು ಜೋಳಿಗೆ ಹಿಡಿದ್ಬಿಟ್ಟು ನಮ್ಮ ಕಾಸಲ್ಲೇ ನಾವು ಗುಂಡಿ ಮುಚ್ಚಿಬಿಟ್ಟು ಸಾರ್ವಜನಿಕ ಅನುಕೂಲ ಮಾಡ್ಕೊಡ್ತಾ ಇದೀರಿ. ಏನಕ್ಕೆ ಈ ಸರ್ಕಾರ ಜನದ ಪರ ಇದೆಯಾ, ಯಾರ ಪರ ಇದೆ? ಸುಮ್ಮನೆ ವೇಸ್ಟ್. ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಯಾರಿಗೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ಈ ಟ್ಯಾಕ್ಸ್ ದುಡ್ಡು ಇಂಥ ಈಗ ನಾನು ಹೇಳ್ತಾ ಇರೋದು ಇನ್ನೊಂದು ಏರ್ಪೋರ್ಟ್ ರಸ್ತೆ ದಿನ ಲಕ್ಷಾಂತರ ಗಾಡಿ ಓಡಾಡುತ್ತೆ. ಆ ಟ್ಯಾಕ್ಸಿ ಡ್ರೈವರ್ ದಿನ ಆಕ್ಸಿಡೆಂಟ್ಗಳು ನಾವು ಹೋಗಿ. ಆಮೇಲೆ ಇದೊಂದು ಏನಂದ್ರೆ ಬ್ಯಾಕ್ ಗೇಟ್ ಬೇರೆ ಕನೆಕ್ಟಿವಿಟಿ ರೋಡ್ ಇದು. ವೈಟ್ ಫೀಲ್ಡ್ ಎಲೆಕ್ಟ್ರಾನಿಕ್ ಸಿಟಿಯಿಂದ ಎಲ್ಲ ವೆಹಿಕಲ್ಲು ಇದೇ ರೋಡಲ್ಲೇ ಹೋಗ್ಬೇಕು. ಸೊ ನಮಗೆ ಏನು ಗೊತ್ತಾ, ಸ್ಟ್ರೈಕ್ ಮಾಡಬೇಡಿ, ನಮ್ಗೊಂದು ತಿಂಗಳು ಟೈಮ್ ಕೊಡಿ, ಏನು ಕುಂಟು ನೆಪ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಆಲ್ರೆಡಿ ಅವ್ರಿಗೇನು ರಿಕ್ವಿಸೇಷನ್ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟು ಹೇಳಿದ್ರು ಅವ್ರೇನು ಗೊತ್ತಾ, ಕುಂಟು ನೆಪ ಹೇಳ್ತಾ ಇದ್ದಾರೆ. ಈಗ ನಮ್ದು ಅಹೋಧರಣೆ ಏನು ಗೊತ್ತಾ, ನಮ್ದು ಷರತ್ತುಗಳು KRDCL MD ಬರಬೇಕು, PWD minister ಬರಬೇಕು, ಆಮೇಲೆ ಅದೇ ಅಧ್ಯಕ್ಷರು ಯಾರೋ KRDCL ಅಧ್ಯಕ್ಷರು ಬರಬೇಕು. ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳೆಲ್ಲ ಬಂದು ಇಲ್ಲಿ ಲಿಖಿತ ಮೂಲವಾಗಿ ಹೇಳ್ಬಿಟ್ಟು ಇವತ್ತೇ ನಮಗೆ ಕೆಲಸ ಸ್ಟಾರ್ಟ್ ಮಾಡಿ ಬೂದಿಗೆರೆ ಕ್ರಾಸಿಂದ ಏರ್ಪೋರ್ಟ್ವರೆಗೂ ಏನು ಟೆಂಡರ್ ಆಗಿದೆಯೋ ಟೆಂಡರ್ ಕಂಪ್ಲೀಟ್ ಮಾಡಿ ಆಡಬೇಕು. ಕಂಪ್ಲೀಟ್ ಆಗೋ ಗಂಟ.
Dilip, Royals Kannada, Devanahalli.